ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಸರ್ಕಾರಿ ಜಾಗ ಬೇರೆ ಕಡೆ ಇದ್ರೂ ದಲಿತರ ಮನೆಗಳಲ್ಲಿ ಶೌಚಕ್ಕೆ ಮುಂದಾಗುತ್ತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಮೇಲ್ಜಾತಿಯವರ ದೌರ್ಜನ್ಯ ದಬ್ಬಾಳಿಕೆಗೆ ತುತ್ತಾಗುತ್ತಿರುವ ದಲಿತ ಸಮುದಾಯ. ತಾಲೂಕು ಪಂಚಾಯತ್ ಅಧಿಕಾರಿ ಇಒ ಲಕ್ಷ್ಮೀದೇವಿ ಭೇಟಿ ನೀಡಿ ಮೀನಾಮೇಷದ ಮಾತುಗಳು ಮತ್ತು ತಹಸೀಲ್ದಾರರು ಜಾಗ ಪರಿಶೀಲನೆಗೆ ಬಂದು ದಲಿತರ ಮೇಲೆ ನಡೆಯತಕ್ಕಂತಹ ಅನ್ಯಾಯವನ್ನ ತಡೆಗಟ್ಟಬೇಕಾದ ಅಧಿಕಾರಿಗಳೇ ಮೀನಾಮೇಷ. ದಲಿತರ ಮನೆಗಳು ಕಟ್ಟಿಕೊಂಡು ಹತ್ತಿರವೇ ಶೌಚಾಲಯ ಕಟ್ಟಲು ಮುಂದಾಗುತ್ತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಮೇಲ್ಜಾತಿಯವರ ಬೆನ್ನಿಗೆ ನಿಂತು ಸಾಥ್ ನೀಡುತ್ತಿರುವ ತಾಲೂಕು ಪಂಚಾಯಿತಿ ಅಧಿಕಾರಿ ಇಒ ಲಕ್ಷ್ಮಿ ಮತ್ತು ತಹಸೀಲ್ದಾರ್ ಜಾಗ ಪರಿಶೀಲನೆಗೆ ಬಂದು ದಲಿತರ ಮೇಲೆ ನಡೆಯತಕ್ಕಂತಹ ಅನ್ಯಾಯವನ್ನ ತಡೆಗಟ್ಟಬೇಕಾದ ಅಧಿಕಾರಿಗಳೇ ಮೀನಾಮೇಷ ಎನಿಸುತ್ತಿದ್ದಾರೆ. ದಲಿತ ಮನೆಗಳ ಸುತ್ತಮುತ್ತಲೂ ಸ್ವಚ್ಛತೆ ಕಾಪಾಡಬೇಕಾದ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಇಒ ಲಕ್ಷ್ಮೀದೇವಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಮೀನಾಮೇಷದ ಮಾತುಗಳು. ಕಾರಟಗಿ ತಾಲೂಕಿನ ತಹಸೀಲ್ದಾರರು ಕುಮಾರಸ್ವಾಮಿ ತಾಲೂಕು ದಂಡಾಧಿಕಾರಿಗಳು ಪರಿಶೀಲನೆಗೆ ಬಂದು ದಲಿತರ ಹಲವಾರು ಸಮಸ್ಯೆಗಳ ಅಹವಾಲುಗಳನ್ನ ಸ್ವೀಕಾರ, ಮಾನವೀಯತೆಗೆ ಗುಣಗಳೇ ಇಲ್ಲ, ನಶಿಸಿ ಹೋಗುತ್ತಿದೆ ನೊಂದ ಊರಿನ ಗ್ರಾಮಸ್ಥರಾದ ದಲಿತ ಅಂಜನಪ್ಪನವರ ಹೇಳಿಕೆ. ಮನೆಯಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ದಲಿತರು ತಕರಾರು ಇರುವ ಕಾರಣದಿಂದ ಬೇರೆ ಕಡೆಗೆ ಸ್ಥಳಾಂತರಿಸಲು ಮೀನಾಮೇಷ. ಜಾಮಾಪುರ ಊರಿನ ಮುಖಂಡರ ಕುಮ್ಮಕ್ಕು ನೀಡುತ್ತಿರುವ ಅಧಿಕಾರಿಗಳು ಮೀನಾಮೇಷ ಮಾತುಗಳು. ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅಸ್ಪೃಶ್ಯತೆ ಬಗ್ಗೆ ಜಾಗೃತಿ, ಶಾಂತಿ ಸುವ್ಯವಸ್ಥೆ ಕಾಪಾಡುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.
ನಾವು ಎಸ್ ಸಿ ಕಾಲೋನಿನಲ್ಲಿ ಇಲ್ಲಿ ಮೂರ್ನಾಲ್ಕು ಮನೆಗಳು ನಮ್ಮ ಎಸ್ ಸಿ ಮನೆಗಳಿದಾವೆ. ಉಳಿಕೆ ಆದವು ಎಲ್ಲ ಜನರಲ್, ಎಲ್ಲ ಸಮುದಾಯ, ಮುಸ್ಲಿಂ ಬಂತು, ಒ ಬಿ ಸಿ ಬಂತು, ಎಲ್ಲ ಜನಾಂಗದವ್ರು ಇದ್ದಾರೆ. ಅದು ಎಲ್ಲ ಜನಾಂಗದ ಇದ್ರೂ ಕೂಡ ನಾವು ಸ್ವಲ್ಪ ಜನ ಇರೋ ಸಲುವಾಗಿ, ನಾಲ್ಕು ಮನೆ ಇರೋ ಸಲುವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಈ ಒಂದು ಗ್ರಾಮ ಪಂಚಾಯತಿ ಮಾಜಿ ನಮ್ಮ ಪಾಮಮ್ಮ ಅಂಜಿನಪ್ಪ ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಆ ರೂಲಿಂಗ್ ನಂಬರ್ ಇದ್ದಾರೆ. ಅದು ಇದ್ರ ಸತ್ಯ ಒಂದು ಮಾಹಿತಿ ತಿಳಿಸಲಾರ್ದಂಗೆ ನಾವು ಬೆಂಗಳೂರಲ್ಲಿ ಹೋಗಿದ್ವಿ ಕೆಲಸಕ್ಕಂತ. ಆಮೇಲೆ ನಾವು ಬರೋದ್ರಾಗೆಲ್ಲ ಮಡಿವೆ, ಆಮೇಲೆ ಕಟ್ಟಿಗೆ ಶೆಡ್ಡು ಇವನ್ನೆಲ್ಲ ಬ ಎಲ್ಲ ಜೆ ಸಿ ಬಿಲಿಂದ ಎಲ್ಲ ತೆಗೆದೋಗಿದ್ದಕ್ಕಾಸಿ ಮೂರು ಎಮ್ಮೆಗಳು ನಮಗೆ ಸಿಗ್ತಾ ಇಲ್ಲ. ಮೂರ್ನಾಲ್ಕು ದಿವಸದಿಂದ ಅವರು ಕಿತ್ತಿದ ಹುಡ್ಕಾಡ್ತಾ ಇದೀವಿ, ಅವ್ರಿಗೆ ಸಿಗ್ತಾ ಇಲ್ಲ. ಆದ್ರೂ ನಮಗೆ ಯಾರೂ ಸ್ಪಂದಿಸ್ತಾ ಇಲ್ಲ ಜನ. ಇವತ್ತು ಪಿ ಡಿ ಎಫ್ ಸ್ಪಂದಿಸ್ತಿಲ್ಲ, ತಹಸೀಲ್ದಾರ್ ಎಲ್ಲರೂ ಬಂದಿದ್ದರು, ಅವರು ಇನ್ನು ಮುಂದೆ ಮುಂದೆ ಅವಕಾಶ ನೋಡೋಣ ಅಂತ ಹೋಗಿದ್ದಾರೆ. ನಮಗೆ ಮೆಜಾರಿಟಿ ಕೇಳ್ತಾರ. ನಾವು ಒಂದು ಈ ಒಂದು ಎಲೆಕ್ಷನ್ ಮಾಡ್ತಾ ಇದೀವಾ? ಇಲ್ಲ. ನಮ್ಮ ಜನಕ್ಕೆ ನಾವು ಯಾರು ಸ್ಪಂದನೆ ಕೊಡೋರು ಯಾರಿಲ್ಲ. ಸ್ವಲ್ಪ ಮಾತಾಡಿದ್ರೆ ಒದ್ಯಕ್ಕೆ ಬರ್ತಾರೆ.
ಉದ್ದಕ್ಕೆ ಬರ್ತಾರೆ. ನಮ್ಮ ಜನಕ್ಕೆ ಅವರು ಜನರಲ್ ಮಂದಿ ಬಂದು ನಮ್ಮ ಸಪೋರ್ಟ್ ಯಾರು ಹೇಳಕ್ಕಿಲ್ಲ. ಅದಕ್ಕೋಸ್ಕರ ಈ ಮೆಜಾರಿಟಿ ಕೇಳಿ ನಾವೇನು ಎಲೆಕ್ಷನ್ ನಡ್ತಾ ಇದ್ವಾ? ಈ ನಮ್ಮ ಜನಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ, ಯಾರು ಅಧಿಕಾರ ಇಲ್ಲ, ನಮ್ಮ ಜನ ಯಾರು ಅಧಿಕಾರದಾಗಿಲ್ವಾ? ಅದು ಅಧಿಕಾರ ಇದ್ರ ಸಂತೆಗೆ ನಮ್ಮನ್ನ ಇಲ್ಲಿ ಎಸ್ ಸಿ ನಮ್ಮದೊಂದು ಜಮಾಪುರ ಗ್ರಾಮದಲ್ಲಿ ನಮ್ಗೆ ಯಾರು ಕೇರಳ ಸಾದಂಗೆ ಆಗ್ಬಿಟ್ಟು ಇದು ಹಿಂದುಳಿದ ಜಮಾಪುರ ಆಗಿಬಿಟ್ಟೈತಿ. ಉಳಿಕೆಯಾದತ್ತಲ್ಲಿ ಸ್ವಲ್ಪ ಪರವಾಗಿಲ್ಲ, ನಮ್ಮ ಊರಲ್ಲಿ ಯಾರು ಕೇರ್ ಮಾಡ್ತಾ ಇಲ್ಲ. ಇನ್ನ ಮಂತಿಗೆ ಆದ್ರೂ ನಾವು ಒಂದು ಮುಂದೆ ಬರೋಕೆ ಆಗ್ತಾ ಇಲ್ಲ. ಎಸ್ ಸಿ ಜನಕ್ಕೆ ನಮ್ಮ ಚೀಚಿ ಅಂತ ಹೋಗ್ತಾರೆ, ಒಂದು ಹೋಟೆಲ್ದಲ್ಲಿ ಹೋಗೋಕ್ಕಿಲ್ಲ, ಒಂದು ನಾವು ಎಲ್ಲಿ ಕುಂದ್ರಕ್ಕಿಲ್ಲ, ಕಟ್ಟೆ ಮೇಲೆ ಕುಂತ್ರೆ ಇಲ್ಲೇ ಕುಂತ್ರಿ ಬೋಸಡಿಕೆ ಅಂತಾರ. ಇದು ದರ ಒಂದಕ್ಕೆ ದಬ್ಬಾಳಿಕೆ ನಡೆಸಿ ಅದೇ ಥರ ಇಲ್ಲಿ ಒಂದು ಮೋರಿ ಇದೆ, ಮೋರಿಯಲ್ಲಿ ಒಂದು ಶೌಚಾಲಯ, ಒಂದು ಹೈಟೆಕ್ ಶೌಚಾಲಯ ಮಾಡ್ತಂತ ಬಂದು ಆಮೇಲೆ ಒಂದು ಓಪನ್ ಶೌಚಾಲಯ ಇತ್ತು, ಅದು ಬಾಲ್ ಒಳಗೆ ಬಂದು ನಮ್ಮ ಯಜಮಾನರು ತೀರ್ಕೊಂಡು ಹೋಗ್ಬಿಟ್ರು. ಸ್ಮೆಲ್ಲಿಗೆ ಎಲ್ಲ ಇವು ಡೊಂಗಿ ಜ್ವರ ಬಂದು ಇವತ್ತಿನವರೆಗೆ ಆದರೆ ಒಂದು ನಾವು ಇಲ್ಲಿ ಯಾರು ನೋಡ್ತಾ ಇಲ್ಲ. ಒಂದು ಶೌಚಾಲಯ ಕ್ಲೀನ್ ಮಾಡೋಕ್ಕಾಗಿ ಒಂದು ಇಲ್ಲಿ ಮೋರಿಗೆ ನಿಂತ್ಕೊಂಡಿತ್ತು. ಓಪನ್ ಶೌಚಾಲಯದೆಲ್ಲ ಗಲೀಜೆಲ್ಲ ಮನೆಯಲ್ಲಿ ಬರ್ತಿತ್ತು. ಅದಕ್ಕೆ ಮೊಂಡೆ ಏರ್ಸಿದ ಸಲುವಾಗಿ ಮೊಂಡೆ ಹಂಗೆ ಏರ್ಸಿದಂತ ಇದೆ ಪಂಚಾಯತಿಯವ್ರ ಕೇಳಿದ್ರು ನನ್ನ, ಅದು ಟ್ಯಾಕ್ ಮೊಂಡೆ ಏರ್ಸಿ ಅಂತ ಕೇಳಿದ್ರು. ಅದು ಒಂದು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರ ಮನೇಲಿ ಇದ್ದಾರೆ. ಆಮೇಲೆ ನಾವು ಒಂದು ಅವ್ರಿಗೆ ಅವ್ರ ಯಜಮಾನ್ರು ನಾವು ಈ ಥರ ವಾಸನೆ ಬರ್ತಂತ ಮೊನ್ನೆ ಸಲುವಾಗಿ ಅದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಅವರೇ ಹೇಳಿದಾರೆ ಅಧ್ಯಕ್ಷರು ತೆಗ್ಸ್ರಂತಂದು. ಈಗಿನ ರೂಲಿನ ಅಧ್ಯಕ್ಷರು ಹೇಳಿದಾರೆ, ಪಿ ಡಿ ಹೇಳಿದಾರೆ, ಏ ಗಲೀಜಿದೆ ತೆಗ್ಸಿ ಅಂಜಿನಪ್ಪ, ಅದಕ್ಕೇನಿದ್ರು ನಾವು ಕೊಡ್ತೀವಿ ಅಂತ ಹೇಳಿ ಇವತ್ತಿನವರೆಗೆ ಅದು ಕೊಡೋದು ಒತ್ತಡಗಿರಲ್ಲ. ನಮಗೆ ಬರ್ತಕ್ಕಂಥ ಸ್ಮೆಲ್ಲಿಗೆ ನಾವು ಮಣ್ಣೇರ್ಸೋಕ್ಕೆ ಅಬ್ಜೆಕ್ಷನ್ ಮಾಡಿದ್ದಾರೆ. ಈ ಊರಿನ ಜನ ಹೆಣ್ಮಕ್ಳು ಎಲ್ಲ ಗೈಡೆನ್ಸ್ ಕೊಟ್ಟುಬಿಟ್ಟಿದ್ದಾರೆ ನಿನ್ನೆ ನೈಟು. ನಾವು ಅವರು ಒಂದು ಅರ್ಧ ಮಂದಿ ಅವ್ರಿಗೆ ಜನರಲ್ ಮಂದಿ ಕುರುಬ ಮಂದಿ ಹೇಳೋ ಕಾರಣಕ್ಕೆ ಅಂದರೆ ಅವರಿಗೆ ನಾವು ಇವತ್ತು ಶೌಚಾಲಯ ಇಲ್ಲೇ ಕಟ್ಟಬೇಕು, ಆಮೇಲೆ ಈಗ ನಾವು ಈ ಅಲ್ಲಿ ಅವ್ರಿಗೆ ಬಿಡಬಾರ್ದು ಎಸ್ ಸಿ ಮಂದಿಗೆ, ಎಸ್ ಸಿ ಮಂದಿ ಓಣಲ್ಲೇ ಕಟ್ಟಬೇಕಂತಂದು ಅವ್ರಿಗೆ ಗೈಡೆನ್ಸ್ ಕೊಟ್ಟು ನೈಟಲ್ಲಿ ನಾವು ಹೇಳಿದ್ರೆ ಬಂದಿಲ್ಲ ಅವರು.
ಇಲ್ಲೇ ನಿರ್ಮಾಣ ಆಗ್ಬೇಕು, ಅಲ್ಲೇ ಕಟ್ಟಬೇಕು.
ಗೈಡೆನ್ಸ್ ಹೆಣ್ಮಕ್ಳಿಗೆ, ಸಾರ್ವಜನಿಕ ಹೆಣ್ಮಕ್ಳಿಗೆ, ಅದು ನಮ್ಮ ಎಸ್ ಸಿ ಜನಕ್ಕಲ್ಲ, ಜನರಲ್ ಮಂದಿಗೆ.
ಅಧಿಕಾರಿಗಳಿಗ ಅಥವಾ ಹೆಣ್ಮಕ್ಳಿಗ ಯಾರಿಗೆ? ಸಾರ್ವಜನಿಕರ ಹೆಣ್ಮಕ್ಳು.
ನೀವು ಹೋಗ್ಬೇಡ್ರಿ ಅಲ್ಲಿ, ಎಸ್ ಸಿ ಜನದಲ್ಲಿ ಹೋಗ್ಬೇಡ್ರು, ಅವ್ರು ಹೋಗಿ ಅವ್ರ ತಲ್ಲಿ ಅವರು ನೀವು ಹೋದ್ರೆ ನಮಗೆ ನಡೆಯಲ್ಲ, ನಾವು ಇಲ್ಲಿ ನಾವು ನಿಮ್ಮನ್ನ ಬಿಗು ಮಾಡ್ಬೇಕಾಗ್ತಂತಂದೇಳಿ ನೈಟೆಲ್ಲ ಅವ್ರಿಗೆ ಹೇಳಿಬಿಟ್ಟಿದ್ದಾರೆ. ನಾವು ಅವ್ರು ಜನರಲ್ ಮಂದಿಗೆ ಹೇಳಕ್ ಹೋದ್ರೆ ಏ ನೀವು ಅಲ್ಲಿ ಹೋಗ್ಬೇಡ್ರಿ ಅಂತಂದೇಳಿ ನಾವು ದಬ್ಬಾಳಿಕೆ ಮಾಡಿದ್ರೆ ನೈಟ್ ಹೇಳಿದ್ರೆ ಬೆಳಗ್ಗೆ ಬಂದಿಲ್ಲ ಅವರು. ಇಷ್ಟು ದೌರ್ಜನ್ಯ ಮಾಡ್ತಾರೆ
ಈಗ ಅಧಿಕಾರಿಗಳು ಅಧಿಕಾರಿಗಳು ಯಾರ್ಯಾರು ಬಂದಿದ್ರು ಇಲ್ಲಿ?
ಅಧಿಕಾರಿಗಳು, ತಹಸೀಲ್ದಾರು, ಆಮೇಲೆ ಪಿ ಡಿ ಅವರು, ಆಮೇಲೆ ಯುವ ಯುವ ಮೇಡಮ್ ಅವರು, ಸಿ ಪಿ I ಪೊಲೀಸರು, ಆಮೇಲೆ ತಹಸೀಲ್ದಾರು, ಇ ಒ, ಆಮೇಲೆ ಪಿ ಎಸ್ ಐ ಅವರು ಬಂದಿದ್ರು.
E ಅವರು ಈ ತಹಶೀಲ್ದಾರ್ ತಹಶೀಲ್ದಾರರು ಮತ್ತು ಇ ಅವರು ಏನು ಹೇಳಿದ್ರು ನಿಮಗೆ? ತೀರ್ಮಾನ ಏನಾದ್ರು ಹೇಳಿದ್ರಾ?
ತೀರ್ಮಾನ ನೋಡಿ ಮುಂದಿನ ದಿನ ನಾವು ನೋಡೋಣ, ಇದು ಕಾಲಾವಕಾಶ ಕೊಟ್ಟರು ಒಂದು ಹತ್ತು ಹನ್ನೆರಡು ದಿವಸ ಅಂತ ಹೇಳಿದಾರೆ. ಅದು ಅವ್ರ ತೀರ್ಮಾನ, ನಮ್ಮ ತೀರ್ಮಾನ ಜ ಇದು ಮಾಡಿ ಡಿಸೈಡ್ ಮಾಡಿ ನಮಗೆ ಹೇಳ್ತಂತಂದ್ರೆ, ಅದು ಡಿಸೈಡ್ ಮಾಡಿ ಹೇಳ್ತಂತಂದ್ರೆ ಕೂಡಗೆ ನಮಗೆ ಇಲ್ಲಿ ದರ ಒಂದಕ್ಕೆ ನಮಗೆ ಪ್ರಾಬ್ಲಮ್ ಇದೆ, ಇಲ್ಲಿ ಮೋರಿ ಇದೆ, ಆಮೇಲೆ ಶೌಚಾಲಯ ಮಾಡೋಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ನಾವು ಒಂದು ಎರಡು ಮಾತು ಹೇಳಿ
ಆಮೇಲೆ ಎಕ್ಸಿಕ್ಯೂಟಿವ್
ಒಂದು ಅವ್ರು ಬೇರೆ ಜಾಗ ಇದೆ ಅಂತಂದು ಹೇಳಿದ್ರ ಸಟ್ಟಿಗೆ ಯುವ ಸಾಬ್ರು ಏನಂತ ನೋಡೋಣ, ಇದು ಬಿಟ್ಟು ಆಮೇಲೆ ನೋಡೋಣ ಅಂತ ಹೇಳಿದಾರೆ. ಬೇರೆ ಅವಕಾಶ ಇರ್ತೇವ್ರಿ ಮೇಡಮ್ ಅವ್ರೆ, ಜಾಗ ಇದ್ರೆ ಅಲ್ಲಿ ಕಟ್ಟೋಣ ಅಂತ ಹೇಳಿದಾರೆ ಅವ್ರು. ಇಲ್ಲಿ ಪ್ರಾಬ್ಲಮ್ ಇದ್ರೆ ಬ್ಯಾಡ್ರಿ ಅಂತ ಹೇಳಿದಾರೆ. ಅದಕ್ಕೆ ಇವರು ನೋಡ್ತೀವಿ ಅಂತ ಹೇಳ್ಯಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಂಜಿನಪ್ಪ, ತಂದೆ ಹುಲಗಪ್ಪ, ಚಲವಾದಿ, ಜಮಾಪುರ್.
ಈಗ ಅಧಿಕಾರಿಗಳು ಎದಕ್ ಬಂದಿದ್ರಮ್ಮ? ಏನ್ ಸಮಸ್ಯೆ ಇದು?
ಸಂಸ ಇಲ್ಲಿ
ಏನಿತ್ತು, ಏನು ಇದು?
ಸಮಸ್ಯೆ ಎಂಬುದು ಏನಲ್ಲ ಸರ, ಇದ್ರಂಗ ಇಲ್ಲಿ ಹುಲ್ಗಪ್ಪನ ಮಕ್ಕಳು ಆರು ಮಂದಿ, ಆರು ಮಂದಿಯಾಗ ಮೂವರು ಆ ಬಾಗ್ಲಿ, ಮೂವರು ಸೂರ್ಯನ ಬಾಗ್ಲಿ.
ಹ್ಮ್ ಹ್ಮ್
ಇಲ್ಲಿ ಮುಂದೆ ಇದನ್ನ ಕಟ್ತಾವ ಅಂತಾರ
ಹ್ಮ್
ಪಕ್ಯಾನ
ಪೈಕನ್.
ಹಾಂ
ಇಲ್ಲಿ ಮುಂದೆ ಮನೆ ಮುಂದೆ ಯಾರ ಕಟ್ತಾರ?
ಹ್ಮ್
ಮನೆ ಮುಂದೆ
ಮನೆ ಮುಂದೆ ಬೇಡ ಅಂತಂದು ನಾವು ಅಂತವು, ಅವ್ರು ಕೊಡ್ತು ಅಂತ ಅವ್ರು ಅಂತಾರ.
ಹ್ಮ್ ನೀವೇನಂತೀರಿ?
ಬೇಡ ಹಾಂ ನಾವು ಬೇಡ ಅಂತೀವಿ ಸರ್.
ನೀವೇನಂತೀರಿ? ಹ್ಮ್
ಮತ್ತೆ ಅವ್ರಾಗಿ ಕೊಟ್ಟತು ಅಂತ ಇಲ್ಲಿ ಅಂತಾರ ಊರ ಮಂದಿ.
ಮನಕ್ಕೆ
ಹ್ಮ್
ವಾಸನೆ ಅಕ್ಕಪಕ್ಕ ಮನೆಗಳು ನೀರೆಲ್ಲ ಇಲ್ಲಿಗೆ ಬರ್ತಾವ
ಹಾಂ, ವಾಸನಿಕ ಎಲ್ಲ ಊರ ಊರಲ್ಲಿ ನೀರು ಬರ್ತಾವ, ಊರ ಮಂದಿ ಕೂಡ ಇಲ್ಲಿಗೆ ಬರ್ತಾರ.
ಹ್ಮ್
ಎಲ್ಲ.
ಹಾಂ
ಒಬ್ಬಾಕಿ ಹೆಂಗ್ ಕುಂದ್ರಕ್ಕೆ ಹೆಂಗೆಲ್ಲ ಬಡನ ಮಾಳಿಗೆ ಮೇಲೆ ಏರಿ ನೋಡಿದ್ರು ಕೂಡ ಗಂಡ್ಮಕ್ಳು ಏರ್ಯಾರ ಅನ್ಕ, ಏ ಹಿಂಗ ಹಿಂಗ ನಮ್ಮ ಮುಗುಳ್ ನೋಡಕ್ ಬಂದಾರ ಅಂತಾರ ನಾಳೆ ಬಡಂಗ ಇಲ್ಲಿ ಕಟ್ಟಿದ ಮ್ಯಾಕ ಹಂಗ ಅಂಬದು ಸರ.
ಹ್ಮ್ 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 ಹ್ಮ್
ಮತ್ತೆ ಹಿಂಗೆ ಅಂತಾರ,
ಅವರು
ಹೌದು. ಹ್ಮ್
ಹೋದ ಸಮಸ್ಯೆ ಬರ್ತಾವ, ಬ್ಯಾಡ ಅಂತೀವಿ ನಾವು.
ಹ್ಮ್ ಎಲ್ಲಿ ಕಟ್ಟಬೇಕಂತಿದ್ರೆ?
ಆ ಕಡೆಗೆ ಐತೆ
ಜಾಗ
ಜಾಗ ಜಾಗ ಕೂಡ ಅದಾವ.
ಜಾಗಗಳು ಇದಾವ, ಹ್ಞೂ ಐತಿ.
ಹ್ಮ್ ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಮ್ಮ.
ಗಂಗಮ್ಮ, ಜಮಾಪುರ ನಿವಾಸಿ. ಇದು ಸಮುದಾಯ ಭವನ, ಅಂಬೇಡ್ಕರ್ ಸಮುದಾಯ ಭವನ. ಕಸ ಎಲ್ಲ ಇತ್ತಾ?
ಬಗೆಹರಿತ
ತೀರ್ಮಾನ ಇನ್ನೂ ಮಾಡಿಲ್ಲ. ನಾವು ತಹಸೀಲ್ದಾರ್ ಇದು ಪಿ ಡಿ ಒ ಜೊತೆ ಏನೇನದ ಫ್ಯಾಕ್ಟ್ಸ್ ಎಲ್ಲ ತಿಳ್ಕೊಂಡು ಡಿಸ್ಕಸ್ ಮಾಡಿ ನಾರ್ಮ್ಸ್ ಏನದ, ಅವ್ರ ಪ್ಲಾನ್ ಏನದ ಎಲ್ಲಾನು ನೋಡ್ಕೊಂಡು ಡಿಸಿಷನ್ ತಗೋತೀವಿ.
ಅದೇ ಕರೆಕ್ಟ್.
ಬಟ್ ಏನ್ ಮಾಹಿತಿ ಏನೇನದ, ಥಾಟ್ ಏನದ, ಎಲ್ಲಾ ಅಭಿಪ್ರಾಯ ತಗೋಬೇಕಲ್ಲ, ಅದಕ್ಕೆ ಬಂದು ಎಲ್ಲರ ಅಭಿಪ್ರಾಯ ತಗೊಂಡಿರೋದು ಇದು.
ಈಗ ಮೇಡಮ್ ಅವರು ಅವರು ಒಂದು ಸಮಾಜದ ಕಮ್ಯುನಿಟಿಯವ್ರು ಏನಂತಾರ, ನಮ್ಮ ಮನೆಗಳು ನೇರಸ್ಟ್ ಇದಾವೆ, ಸ್ವಚ್ಛತೆ ಇಲ್ಲ, ಸುತ್ತಲ ಕಡೆ ತಿಪ್ಪೆ ಗುಂಡಿಗಳಿದಾವೆ, ಅಲ್ಲೇ ಬಾತ್ರೂಮ್ ಮೊದಲು ಒಂದು ಮೂವತ್ತು ವರ್ಷ ಹಿಂದಿತ್ತು, ಹದಿನೈದು ವರ್ಷ ಆಯ್ತು ಈಗ ಬಿದ್ದೈತೆ ಅದು. ಅಲ್ಲೇ ಗಟರದಂತೆ ರೋಡ್ ಮೇಲೆ ಬಾತ್ರೂಮ್ ಕಟ್ಟೋದಂದ್ರೆ
ಅಲ್ಲ, ಅವ್ರ ಅಭಿಪ್ರಾಯನ ತಗೊಂಡು ಫಸ್ಟ್ ಅದಕ್ಕೆ ಅವ್ರ ಅಭಿಪ್ರಾಯ ತಗೊಂಡಿರೋದು.
ಲೋಗ ಮುಂದೆ
ಹ್ಞೂ
ಇವ್ರದ್ದು ಎಲ್ಲಾರ್ಗು ಅಭಿಪ್ರಾಯ, ವೈಯಕ್ತಿಕ ಅವ್ರವ್ರ ಅಭಿಪ್ರಾಯ ಹೇಳಕ್ ಎಲ್ಲಾರ್ಗು ಅವಕಾಶ ಅದ.
ಹ್ಞೂ ಹಾಂ
ಎಲ್ಲಾರ್ದು ಅಭಿಪ್ರಾಯ ತಗೊಂಡಿದೀವಿ, ಚರ್ಚೆ ಮಾಡ್ತೀವಿ ನಾವು. ತಹಶೀಲ್ದಾರ್ ಜೊತೆ, ಪಿ ಡಿ ಒ ಏನದ ಫ್ಯಾಕ್ಟ್ಸ್ ಎಲ್ಲ ತಿಳ್ಕೊಂಡು ಯಾರಿಗೂ ತೊಂದರೆ ಆಗದೆ ಇರೋ ಥರದ್ದು ಏನ್ ಡಿಸಿಷನ್ ಮಾಡ್ಲಿಕ್ಕೆ ಆಗುತ್ತೆ ನೋಡ್ತೀವಿ.
ಹ್ಞೂ ಅಲ್ಲ ಅದು ಹೈಟೆಕ್ ಸೊಸೈಟಿ ಇಲ್ಲೇ ನಿರ್ಮಾಣ ಬೇರೆ ಕಡೆ ಇತ್ತಲ್ರಿ, ಮಾಡ್ಬೋದಿತ್ತಲ್ಲ, ನೋಡಿ ಬರ್ಬೋದಿತ್ತು, ಜಾಗ ವೀಕ್ಷಣೆ ಮಾಡ್ಬೋದು.
ಅದು ಚೆಕ್ ಮಾಡ್ತೀವಿ ರೀ, ಚೆಕ್ ಮಾಡ್ತೀವಿ. ಅದನ್ನು ಸ್ಪಾಟಿಂಗ್ ತಗೋತೀವಿ. ಅದು ಡೀಟೇಲ್ಸ್ ಕೊಟ್ಟಿದ್ದಾರಲ್ಲ, ಅದನ್ನು ಚೆಕ್ ಮಾಡ್ತೀವಿ. ಓಕೆ.
ಸರ್ ಇಲ್ಲೇನಾ ಬಾತ್ ಕಡೆ?
ಇಲ್ಲ, ಸರ್ಕಾರಿ ಜಾಗ ಇದೆ, ಫಂಡ್ ಸ್ಯಾಂಕ್ಷನ್ ಆಗಿದೆ.
ಹಾಂ ಹಾಂ
ಸುಮಾರು ಮನೆಯವರು
ಅಲ್ಲಿ
ಅಲ್ಲ, ಈಗ
ನಾವು ಡಿಸಿಷನ್ ತಗೋತೀವಿ. ಸರ್ಕಾರಿ ಜಾಗ ಇದೆ.
ಅದೇ ಕರೆಕ್ಟ್ ಮೇಡಮ್. ಸರ್, ಇವ್ರು ಏನಾಗೈತೆ ಅಂತಾರೆ, ಇವರು ನಮ್ಗೆ ತೊಂದರೆ ಆಗ್ತಾವಲ್ಲ, ನಮ್ಗೆ ಇಲ್ಲಿ ಮನೆಗಳು ನೆರಟಿರೋದ್ರಿಂದ.
ಅದೇ ಇಬ್ಬರು ಒಪಿನಿಯನ್ ಕೇಳಿದ್ವಿ ನಾವು.
ಹಾಂ
ಸುಮಾರು ಒಂದು ತೊಂಬತ್ತು ಪರ್ಸೆಂಟು ಅವ್ರ ಕಡೆ ಮಾಡ್ರಿ ಅಂತ.
ಹ್ಞೂ ಅಲ್ಲ, ಅದು ಜನಸಂಖ್ಯೆ ಮೆಜಾರಿಟಿ ಏನಿಲ್ಲ ರೀ, ಯಾರು ಇಲ್ದಾರ ಇರಗಲ್ಲ, ಅವರಿಗೆ ತೊಂದರೆ ಆಗ್ತದಂದ್ರೆ ಸರ್ಕಾರಿ ಜಾಗ ಬೇರೆ ಕಡೆ ಐತಲ್ಲ, ನೀವು ಕೊಡ್ಬೋದಲ್ಲ.
ಆ, ಈಗ ಈಗ ನಿರ್ಧಾರ ನೀವು ತ- ಸರ್ ಆ, ತಾವು
ಆಯ್ತು,
ನಿಮ್ಮ ತೀರ್ಮಾನ, ನಿಮ್ಮ ನಿರ್ಧಾರ ಸರ್.
ಈಗ ನಿ- ತಮ್ಮ ನಿರ್ಧಾರ ಸ- ಸರ್ ಆ, ತಾವು
ಅದೇ ಪರಿಶೀಲನೆ ಮಾಡ್ತೀವಿ.
ಅಲ್ಲ, ಹೆಂಗೆ
ಸರ್ ಯಾವ ರೀತಿ ಅಂತಂದ್ರೆ ಅ,
ಈ ನಂದೊಂದು ಫೈನಲ್ ಅಲ್ಲಲ್ಲ, ನಾವು ಕೇಳ್ತೀವಿ, ಎಲ್ಲ ಕೇಳಿ.
ಕನ್ಫರ್ಮೇಷನ್ ಏನು? ಹಾಂ ಅಲ್ಲ, ನಿಮ್ಮ ಅದೇ ಇದು ಸರ್,
ಅಲ್ಲ ಅಲ್ಲ ಸರ್, ಈಗ ಯಾರು ಯಾರ ಕಡೆ ಬಲ ಇದೆ ಅವ್ರ ಕಡೆಗೇನಾ ತಮ್ಮದು
ಅವ್ರ ಕಡೆಗೆ ಅಂತಂದ್ರೆ ಅಲ್ಲಲ್ಲ.
ಅಲ್ಲ, ಅದನ್ನೇ ನಾವು
ನಿರ್ಧಾರ ಯಾವ ರೀತಿ ಅಂತ
ಹಾಂ ಅಲ್ಲ, ನೀವು ಹೌದಾ ಸರ್, ಯಾರ ಕಡೆಗೆ ಮೆಜಾರಿಟಿ ಐತೆ ಅಲ್ಲಿ ಮಾಡ್ಬೇಕನ್ನೋದಾ ಸರ್?
ಪರಿಶೀಲನೆ ಮಾಡ್ತೀವಿ.
ಏನು
ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಹೇಳ್ತೀವಿ.
ಪರಿಶೀಲನೆ ಅಂದ್ರೆ ಈಗ ಮತ್ತೆ ಹೈಟೆಕ್ ಇದನ್ನೆಲ್ಲ ನಿರ್ಮಾಣ ಮಾಡ್ಬೇಕಲ್ರಿ, ಒಳ್ಳೇದಾಗ್ತದಲ್ಲ ಜನರಿಗೆ.
ಹೌದು,
ಅದರಿಂದ ಬೇರೆ ಕಡೆಗೆ ಎಲ್ಲಿ ಅವಕಾಶ ಇದಾವ ಅಲ್ಲಿ ಮಾಡಿದ್ರೆ ಚೆನ್ನಾಗೈತಲ್ಲ.
ಅಲ್ಲಿ ಮಾಡ್ಲೇಬೇಕಾಗತ್ತಲ್ಲ ಸರ್. ಈಗ ಜನಸಂದಣಿ ಎಲ್ಲಿರ್ತೈತಿ? ಈಗ ಒಬ್ರು ಒಬ್ರು ಅಬ್ಜೆಕ್ಷನ್ ಮಾಡಿದಾರೆ ಅಂತಂದ್ರೆ
ಅದನ್ನ ಬಿಟ್ಟು ಬೇರೆ ಕಡೆಗೆ ಇದ್ದು ಅವಕಾಶ ಮಾಡಿಕೊಟ್ರೆ ಒಳ್ಳೇದಲ್ಲ ಊರಿಗೆ.
ತಾವೇನ್ ಮಾಡ್ಬೋದು ಸರ್?
ಪರಿಶೀಲನೆ ಮಾಡ್ತೀವಿ.
ತಾವು ನಿಮ್ಮ ತೀರ್ಮಾನ ಸರ್.
ಹಾಂ, ನಂದೊಬ್ಬಂದ ಏನು ಫೈನಲ್ ಇಲ್ಲ, ಕೇಳ್ತೀವಿ, ಎಲ್ಲ ಕೇಳಿ ನಾವೆಲ್ಲ ಡಿಸಿಷನ್ ತಗೋತೀವಿ.
ಯಾರನ್ನು ಕೇಳ್ಬೇಕು ಸರ್?
ಇವು ಇದ್ದಾರೆ, ನಾನು
ಯು ಎ ಮೇಡಮ್ ಅವ್ರು ಹೇಳಿದ್ರು ಮೇಡಮ್, ಅವ್ರು ಏನಂದ್ರೆ ನೋಡ್ರಿ, ನಮ್ಗೆ ಯಾರಿಗೆ ತೊಂದರೆ ಆಗಲಾರ್ದ ಕಾನೂನಾತ್ಮಕ ನಾವು ಪರಿಶೀಲನೆ ಮಾಡಿ ಇದು ಮಾಡ್ತೀವಿ ಅಂತಾರಲ್ಲ.
ಅದೇ ಕಾನೂನಾತ್ಮಕವಾಗಿ ಪರಿಶ್ ಪರಿಶೀಲನೆ ಮಾಡಿ ಅದನ್ನ ನೋಡಿ ಮಾಡ್ತೀವಿ ನಾವು.
ಹ್ಞೂ
ಯಾಕಂದ್ರೆ ಈಗ ಫಂಡ್ ಬಂದಿದೆ, ಫಂಡ್ ಈಗ ಇದು ಸರ್ಕಾರಿ ಜಾಗ ಇದೆ.
ಹ್ಞೂ ಹ್ಞೂ ಅಲ್ಲ ಸರ್, ಇಡೀ ಗ- ಕರ ಇದೆಲ್ಲ ಸರ್ಕಾರಿ ಜಾಗ ಬಿಡಿ ಸರ್, ಊರನ್ನೇ ಸರ್ಕಾರಿ
ಅವ್ರದ್ದು ಸ್ಥಳೀಯ ಆಡಳಿತ ಏನಿದೆ ಅವ್ರು ನೋಡಿ ಮಾಡ್ತೀವಿ.
ಸರ್. ಈಗ ಏನಾಗ್ತದೆ ಸರ್,
ಅವ್ರು ನಮ್ಗೆ ಅವ್ರಿಗೆ ಏನು ಸಹಕಾರ ಕೇಳ್ತಾರೋ ನಾವು ಕೊಡೋಕೆ ರೆಡಿ.
ನಾವು ಅವ್ರ ಸಮಾಜದಾಗ ಇರೋದು ನಮ್ಮದು ಒಂದು ಅದು ಎಂಟು ಹತ್ತು ಮನೆ ಇದಾವೆ ರೀ. ಹಂಗಾಗಿ ನಮ್ಮ ಮನೆಗಳು ಇದ್ದಲ್ಲೇನೆ ಸುತ್ತನ ಕಡೆ ತಿಪ್ಪಿ ಮಲಮೂತ್ರ ವಿಸರ್ಜನೆ ಮಾಡ್ತಾರೆ, ಅದರಿಂದ ನಮ್ಗೆ ಹಲವಾರು ರೋಗ ರುಜಿನಗಳು ಬರುವಂಥ ಚಾನ್ಸ್ ಅದಾವ.
ಅದೇ
ನೀವು ಇದ್ರ ಮೇಲೆ ಏನು ಆಗ್ತೀರಿ, ನಮ್ಗೆ ಅನ್ಯಾಯ ಆಗಬಾರ್ದು, ಊರಿಗೆ ಬಂದದ್ದನ್ನ ಸೌಕರ್ಯಗಳು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಅವ್ರ ಉದ್ದೇಶ ಐತ್ರಿ.
ಸ್ವಚ್ಛತೆ ಕಾಪಾಡಬೇಕು.
ನೀವು ಇದಕ್ಕೆ ತಮ್ಮ ಹೆಸರು ಸರ್?
ನಾನು ಮಾತಾಡ್ತೀನಿ ಮೇಡಮ್. ಕುಮಾರಸ್ವಾಮಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.